ದಿನಾಂಕ ಜೂನ್ 25, 2024ರಂದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕದ್ದರ್ಗಿಯಲ್ಲಿ ALLLF ಸಂಸ್ಥೆ ವತಿಯಿಂದ ಮಕ್ಕಳ ದಾಖಲಾತಿ ಆಂದೋಲನ ಹಾಗೂ ಎಫ್ಎಲ್ಎನ್ ಕ್ಲಾಸ್ ಉದ್ಘಾಟನಾ ಕಾರ್ಯಕ್ರಮವನ್ನು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಚಾಲನೆ ನೀಡಲಾಯಿತು. ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಕ್ಕಳನ್ನು ಶಾಲೆಗೆ ದಾಖಲಾತಿ ಮಾಡಿಸಿ ಶಿಕ್ಷಣ ಕೊಡಿಸಿ ಎನ್ನುವ ಘೋಷದ ಮೂಲಕ ಪಾಲಕರಿಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ವೆಂಕಟೇಶ್ ಬಿ ಖೈನೂರ್ ರಾವೂರ್, ಶ್ರೀ ಜಗದೀಶ್ ಕುಂಬಾರ್ ಶಿಕ್ಷಕರು, ಶ್ರೀ ಈಶ್ವರ್ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಶ್ರೀ ಚಂದ್ರಶೇಖರ್ ಐನಾಪುರ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಕುರಿತು ಶಿಕ್ಷಕರಾದ ಶ್ರೀ ಜಗದೀಶ್ ಕುಂಬಾರ್ ಅವರು ಮಾತನಾಡಿ, ಮಕ್ಕಳ ಉತ್ತಮ ಕಲಿಕೆಗಾಗಿ ಈ ಎಲ್ಎಲ್ಎಫ್ ಸಂಸ್ಥೆಯು ತುಂಬಾ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುತ್ತಿದೆ. ಮಕ್ಕಳನ್ನು ಭೌತಿಕ ಮಟ್ಟದ ಕಡೆ ಈ ಸಂಸ್ಥೆ ಕೊಂಡೊಯ್ಯುತ್ತಿದ್ದು, ಮಕ್ಕಳನ್ನು ಉತ್ತಮ ಮಟ್ಟಕ್ಕೆ ತರುವಲ್ಲಿ ಈ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು. ಜೊತೆಗೆ ಎಲ್ಲಾ ಮಕ್ಕಳಿಗೆ ಸರಕಾರಿ ಶಾಲೆಯಲ್ಲಿ ದಾಖಲೆ ಆಗಬೇಕು ಎಂದು ತಮ್ಮ ಇಷ್ಟವನ್ನ ವ್ಯಕ್ತಪಡಿಸಿದರು.
ಉದ್ದೇಶ ಏನಂತಂದ್ರೆ, ಈಗ ನಮ್ಮ ಶಾಲೆಯಲ್ಲಿ ದಾಖಲಾತಿ ಪ್ರಾರಂಭ ಆಗಿದೆ. 6 ವರ್ಷ ತುಂಬಿದಂತ ಮಕ್ಕಳನ್ನು ನಾವು ಏನ್ ಮಾಡಬೇಕಾಗಿದೆ? ಮಕ್ಕಳನ್ನು ಶಾಲೆಗೆ ಸೇರಿಸಬೇಕಾಗಿದೆ. ಹಾಗಾಗಿ ಈ ಒಂದು ಶಾಲೆಯಲ್ಲಿ ಈ ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆಗಳನ್ನು ಬೆಳಿಬೇಕಂತಂದ್ರೆ ಪಾಲಕರು ಇವತ್ತು ಸರ್ಕಾರಿ ಶಾಲೆಗಳನ್ನು ಏನ್ ಮಾಡಬೇಕು? ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಬೇಕು. ಇವತ್ತು ಏನು ಖಾಸಗಿ ಶಾಲೆಗಳೇನಿದಾವಲ್ಲ, ಅಲ್ಲಿ ಇವತ್ತು ಏನಂತಾರೆ ಡೊನೇಷನ್ ಜಾಸ್ತಿ ಇದೆ. ಹೆಂಗಂತಂದ್ರೆ ಸುಮಾರು 20-30 ಸಾವಿರ ರೂಪಾಯಿ ಡೊನೇಷನ್ ಕೊಡಬೇಕಾಗುತ್ತೆ ಅಡ್ಮಿಷನ್ ಮಾಡ್ಬೇಕಾದ್ರೆ. ಈ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ಒಂದು ಹಿಡ್ಕೊಂಡು ಆ ಮಗುವಿನ ಸಮವಸ್ತ್ರ, ಪಠ್ಯ ಪುಸ್ತಕ, ಊಟ, ಹಾಲು, ಮೊಟ್ಟೆ, ಬಾಳೆಹಣ್ಣು ಈ ತರ ಎಲ್ಲ ಹಿಡ್ಕೊಂಡು ಏನ್ ಮಾಡ್ತಾ ಇದೆ, ಸರ್ಕಾರನೇ ಕೊಡ್ತಾ ಇದೆ ಆ ಮಗುವಿಗೆ. ಹಾಗಾಗಿ ನಾವು ಇವತ್ತು ಏನ್ ಮಾಡ್ಬೇಕಾಗಿದೆ, ಸರ್ಕಾರಿ ಶಾಲೆಗೆ ಆ ಮಗುವನ್ನು ಅಡ್ಮಿಷನ್ ಮಾಡ್ಬೇಕಾಗಿದೆ. ಅದ್ರ ಜೊತೆಗೆ ಮಗು ನಮ್ಮ ಪ್ರೈವೇಟ್ ಶಾಲೆಯಲ್ಲಿ ಹೋದ್ರೆ ಮಾತ್ರ ಹುಷಾರಾಗ್ತದ, ಸರ್ಕಾರಿ ಶಾಲೆಯಲ್ಲಿ ಹೋದ್ರೆ ಹುಷಾರಾಗ್ತದ.
ನಂತರ ಮಾತನಾಡಿದ ಶ್ರೀ ಈಶ್ವರ್ ಶಾಲಾ ಮುಖ್ಯ ಶಿಕ್ಷಕರು ಅವರು ಕೂಡ ಈ ಸಂಸ್ಥೆ ಕುರಿತು ಮಾತನಾಡಿದರು. ನಮ್ಮ ಶಾಲೆಯಲ್ಲಿದ್ದ ಮಕ್ಕಳ ಕಲಿಕಾ ಮಟ್ಟವು ಬಹಳಷ್ಟು ಹಿಂದುಳಿದಿತ್ತು. ನಮ್ಮ ಶಾಲೆಗೆ ಈ ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿಗಳು ಬಂದ ನಂತರ ಮಕ್ಕಳ ಭೌತಿಕ ಮಟ್ಟ ಹಾಗೂ ಕಲಿಕಾ ಮಟ್ಟವು ಉತ್ತಮವಾಗಿದೆ ಎಂದು ತಿಳಿಸಿದರು. ನಂತರ ಗ್ರಾಮಸ್ಥರಾದ ಶ್ರೀ ಪ್ರದೀಪ್ ಸರ್ ಅವರು ಮಾತನಾಡಿ, ಜ್ಞಾನವೇ ಭಂಡಾರ, ಜ್ಞಾನದಿಂದಲೇ ಮಕ್ಕಳ ಸಿರಿ ಸಂಪತ್ತು ಹೆಚ್ಚುವುದು ಎಂದು ತಿಳಿಸಿದರು. ನಂತರ ಶ್ರೀ ಚಂದ್ರಕಾಂತ್ ಐನಾಪುರ್ ಅವರು ಮಾತನಾಡಿ, ಈ ಸಂಸ್ಥೆಯು ಚೆನ್ನಾಗಿ ನಡೆಯುತ್ತಿದೆ ಎಂದು ತಿಳಿಸಿದರು.
ಸಂಸ್ಥೆಯ SRP madam ಅವರು ಸಂಸ್ಥೆಯ ಪರಿಚಯವನ್ನು ಮಾಡಿಕೊಟ್ಟರು. ಹಾಗೂ ಬೇರೆ ಬೇರೆ ಶಾಲಾ ಮಕ್ಕಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಹಾಗೂ ಊರಿನ ಅನೇಕ ಪಾಲಕರು, ಪೋಷಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಚಟುವಟಿಕೆಗಳ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಕಂಟಿನ್ಯೂಟಿ ಆಫ್ ಎಜುಕೇಶನ್ ಅಂತ ಕರಿತೀವಿ. ಅಂದ್ರೆ ಶಾಲೆಯಿಂದ ಮಕ್ಕಳು ಹೊರಗುಳಿಯಲೇಬಾರ್ದು. ಕಂಟಿನ್ಯೂಟಿ ಅಂದ್ರೆ ಶಾಲೆಗೆ ಕಂಟಿನ್ಯೂ ಆಗಿ ಯಾವ ರೀತಿ ಕಲಿಬೇಕು ಅಂತಂದ್ರೆ, ದಿನನಿತ್ಯದಲ್ಲಿ ಯಾವ ರೀತಿ ಕಲಿಬೇಕಂದ್ರೆ ಅವ್ರು ಶಿಕ್ಷಣದಿಂದ ಹೊರಗೆ ಹೋಗ್ಬಾರ್ದು, ಕಲಿಕೆಯಿಂದ ದೂರ ಉಳಿಬಾರ್ದು ಅನ್ನೋ ಉದ್ದೇಶದಿಂದ ನಾವೇನ್ ಮಾಡ್ತಾ ಇದ್ದೀವಿ, ಸಂಪನ್ಮೂಲ ಶಿಕ್ಷಕರನ್ನು ನಿಮ್ಮ ಶಾಲೆಗಳಿಗೆ ಕೊಟ್ಟು ಕನ್ನಡ ಮತ್ತು ಗಣಿತವನ್ನು ಹೇಳ್ಕೊಡ್ತಾ ಇದ್ದೀವಿ. ಅದೇ ರೀತಿ ಮತ್ತೇನ್ ಮಾಡ್ತಾ ಇದ್ದೀವಿ?